ವಾಮಂಜೂರಿನ ಆರ್ಜಿ ಫೌಂಡೇಶನ್ ನೇತೃತ್ವದಲ್ಲಿ ಸಂವೇದನಾ ಮಹಿಳಾ ಸಮಿತಿ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ವೈಟ್ ಗ್ರೋ ಎಲ್ಎಲ್ಪಿ ಸಹಭಾಗಿತ್ವದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ವಾಮಂಜೂರಿನ ಶ್ರೀರಾಮ ಭಜನಾ ಮಂದಿರದಲ್ಲಿ ಭಾನುವಾರ ನೆರವೇರಿತು. ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ, ವಾಮಂಜೂರು ಚರ್ಚ್ ಧರ್ಮಗುರು ಫಾದರ್ ಜೇಮ್ಸ್ ಡಿಸೋಜಾ, ಸ್ಥಳೀಯ ಕಾರ್ಪೊರೇಟರ್ ಹೇಮಲತಾ ರಘು ಸಾಲಿಯನ್, ಆರ್ಜೆ ಫೌಂಡೇಶನ್ ಅಧ್ಯಕ್ಷ ಎಂಜಿ ಹೆಗ್ಡೆ ಅವರು ಶಿಬಿರಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅಶಕ್ತ ಮಗುವಿಗೆ ವೀಲ್ ಚೇರ್ ವಿತರಣೆಯನ್ನ ಕೂಡ ಮಾಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಅವರು, ಆರೋಗ್ಯ ಎಂಬುದು ಸಮಾಜದ ಅವಿಭಾಜ್ಯ ಅಂಗ. ಎಲ್ಲರಿಗೂ ಉತ್ತಮ ಆರೋಗ್ಯ ಇದ್ರೆ ಸಮಾಜಕ್ಕೂ ಉತ್ತಮ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಜನರಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ಆರ್ಜೆ ಫೌಂಡೇಶನ್ ಸಂವೇದನಾ ಮಹಿಳಾ ಸಮಿತಿ ಫಾದರ್ ಮುಲ್ಲರ್ ಆಸ್ಪತ್ರೆ ಇಂದು ಆಯೋಜಿಸಿದ ಆರೋಗ್ಯ ತಪಾಸಣಾ ಶಿಬಿರ ಹೆಚ್ಚು ಫಲಕಾರಿ ಆಗಲಿದೆ ಎಂದರು. ಇನ್ನು ಈ ಸಂದರ್ಭ ಟಿ ಇಬ್ರಾಹಿಂ, ಸತೀಶ್ ಗಟ್ಟಿ, ಗುರುಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಂದ್ರ ಕಾಂಬ್ಲಿ, ಗ್ಲಾಡಿ ಆಲ್ವರಿಸ್, ಫಿಲೋಮಿನಾ ಲೋಬೋ, ರಾಜ್ಕುಮಾರ್ ರೈ, ಸಾರಿಕಾ, ಚಂದ್ರಕಲಾ, ಫಾದರ್ ಮುಲ್ಲರ್ ಆಸ್ಪತ್ರೆಯ ಡಾಕ್ಟರ್ ಪ್ರಿಯಾ ಮತ್ತಿತರರು ಉಪಸ್ಥಿತರಿದ್ದರು.
ಸಾರಿ ಸಾರಿ, ನಾನು ಕಾರ್ಪೊರೇಟರ್ ಆದಂಥ, ಸ್ಥಳೀಯ ಕಾರ್ಪೊರೇಟರ್ ಆದಂಥ ಹೇಮಲತಾರವರೇ, ಈಗಾಗಲೇ ಕಾರ್ಯಕ್ರಮ 9 ಗಂಟೆಯಿಂದ ಶುರುವಾಗಿದೆ. ಆರೋಗ್ಯವೇ ಭಾಗ್ಯ ಅಂತ ನಾವೆಲ್ಲ ಸ್ಕೂಲಲ್ಲಿ ಇದ್ದಾಗ ಓದ್ತಾ ಇದ್ದೇವೆ. ಆರೋಗ್ಯ ಯಾವ ರೀತಿ ನಮ್ಮ ಈಗ ಒಂದು ಮಾತಿದೆ, ನಾವು ಆರೋಗ್ಯ ಒಂದು ಇದ್ರೆ ಅದು ನಮಗೆ ಆಸ್ತಿ ಇದ್ದಾಗೆ. ಆರೋಗ್ಯ ನಾವು ಗಟ್ಟಿಯಾಗಿದ್ದರೆ ನಮ್ಮ ಕೈಯಿಂದ ಏನಾದರೂ ದುಡ್ಡು ಕಳ್ಕೊಂಡ್ರು ಕೂಡ ಪುನಃ ಅದನ್ನು ದುಡಿಬೋದು. ಆದರೆ ಆರೋಗ್ಯ ಕಳ್ಕೊಂಡ್ರೆ ಮತ್ತೆ ನಾವು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ಇಂಥ ಒಂದು ಆರೋಗ್ಯಕ್ಕಾಗಿ ನಾವು ದಿನ ದೇವರಲ್ಲಿ ಬೇಡ್ತಾ ಇರ್ತೇವೆ. ಅದೇ ರೀತಿ ಇಂಥ ಒಂದು ಆರೋಗ್ಯದ ಇದರಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಎಂ.ಜಿ. ಹೆಗ್ಡೆ ಅವರು ಹಾಗೂ ನಮ್ಮ ಮಹಿಳಾ ಸಂವೇದನಾ ವೇದಿಕೆಯವರು ಇವತ್ತು ನಡೆಸಿಕೊಂಡು ಬಂದಿದ್ದಾರೆ. ಈ ಭಾಗದ ಜನರಿಗೆ ಆರೋಗ್ಯ ತಪಾಸಣೆ ಮಾಡಬೇಕು, ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರಿಗೆ ವಿಶೇಷವಾದ ಒಂದು ಸರ್ಕಾರದಿಂದ ಆಗಲಿ ಅಥವಾ ಅವರ ಸಂಸ್ಥೆಯಿಂದಾಗಲಿ ಒಂದು ಕೊಡುಗೆಯನ್ನು ಕೊಟ್ಟು ಅದಕ್ಕೆ ಒಂದು ಉಪಚಾರ ಮಾಡುವಂಥ ಕೆಲಸ ಆಗಿರ್ಬೋದು ಈ ಸಂಸ್ಥೆಯವರು ಮಾಡಿಕೊಂಡು ಬಂದಿದ್ದಾರೆ. ನಮ್ಮ MG ಹೆಗ್ಡೆಯವರ ಬಗ್ಗೆ ಹೇಳೋದಾದರೆ ನಮಗೆಲ್ಲ ಅವರೊಂದು ಮಾರ್ಗದರ್ಶಕರು. ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು, ಯಾವ ರೀತಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳಲಿಕ್ಕೆ MG Hegde ಅವರು ನಮಗೆ ಒಂದು ಪ್ರೇರಕ ಶಕ್ತಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಮೇಡಮ್ ಅವರು ಇದ್ದಾರೆ, ಇವರು ನಮ್ಮ ಸತೀಶ್ ಶೆಟ್ಟರು. ಇವರು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ನಡೆಸಿದ್ದೀರಿ. ಇನ್ನು ಮುಂದೆಯೂ ನಿಮ್ಮ ಈ ಸಂಸ್ಥೆಯ ಮೂಲಕ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ನಡೆಸಿ ಈ ಭಾಗಕ್ಕೆ ಉತ್ತಮ ಸೇವೆ ಕೊಡುವಂತ ಆಗಲಿ. ಅದೇ ರೀತಿ ಫಾದರ್ ಮುಲ್ಲರ್ಸ್ನವರು, ನಾನು ಹಲವಾರು ನಾನು ಒಂದು 2-3 ಕಾರ್ಯಕ್ರಮವನ್ನು ಮಾಡುವಾಗ ಫಾದರ್ ಮುಲ್ಲರ್ಸ್ ಅವರು ಬಂದಿದ್ದರು. ಒಂದು ಉತ್ತಮವಾದ ಸೇವೆ ಕೊಡುವಂತಹ ಒಂದು ಸಂಸ್ಥೆ ಇದೆ ಈ ಭಾಗದಲ್ಲಿ, ಅದು ಫಾದರ್ ಮುಲ್ಲರ್ಸ್ನವರು. ನಿಮಗೂ ಕೂಡ ಈ ಕಾರ್ಯಕ್ರಮ ಆಯೋಜಿಸಿದ್ದಕ್ಕಾಗಿ ಧನ್ಯವಾದವನ್ನು ಹೇಳುತ್ತಾ, ಇಂತಹ ಕಾರ್ಯಕ್ರಮ ಈ ಭಾಗದಲ್ಲಿ ಹೆಚ್ಚಾಗಿ ನಡೆಯಲಿ. ಇನ್ನು ನಾವು ಈಗ ಇವತ್ತಿನ ದಿನದಲ್ಲಿ ಕರುಣೆ ಎಂಬುದಿಲ್ಲ, ಕರುಣೆಯನ್ನು ನಾವು ಕಾಣ್ತಾ ಇಲ್ಲ ತುಂಬ ಜನರಿಗೆ. ಆದರೆ ನೀವು ಕಾರುಣ್ಯ ಸೇವೆಯನ್ನು ಮಾಡುವ ಮೂಲಕ ಈ ಭಾಗದ ಜನರಿಗೆ ಹತ್ತಿರವಾಗುವ, ಇನ್ನು ಮಹಿಳೆಯರನ್ನು, ಹಲವಾರು ಮಹಿಳೆಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮಹಿಳೆಯರು ಒಂದು ಸಮಾಜ ಸೇವೆಯಲ್ಲಿ ಇಳಿದ್ರು ಅಂತ ಹೇಳಿದರೆ ಅದೊಂದು ಉತ್ತಮವಾದ ಸೇವೆ ಆಗಿರ್ತದೆ. ಖಂಡಿತವಾಗಿಯೂ ಈ ಸಂಸ್ಥೆಗೆ, ಈ ಊರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಾನು ಫಾದರ್ ಅವರ ಆಶೀರ್ವಾದವನ್ನು ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮಸ್ಕಾರಗಳು. ಹಾಗೂ ಇಲ್ಲಿ ನಮ್ಮ ವಾಮಂಜೂರು ಪರಿಸರದಲ್ಲಿ RG ಫೌಂಡೇಶನ್ ವತಿಯಿಂದ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯ ಜಂಟಿ ಸಹಯೋಗದೊಂದಿಗೆ ನಡೆಯುವಂತಹ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿದಂತಹ ನಿಮಗೂ ಕೂಡ ಧನ್ಯವಾದಗಳು. ಅಂದರೆ ನಮ್ಮ ಒಂದು ಪರಿಸರದಲ್ಲಿ ಜನರು ಆರೋಗ್ಯದಿಂದಿರಬೇಕು ಅಂತೇಳಿ ಆದರೆ ಇಂತಹ ಒಂದೊಂದು ಕಾರ್ಯಕ್ರಮಗಳನ್ನು ಆಯೋಜಿಸುವವರು ಹಾಗೂ ಪ್ರಾಯೋಜಿಸುವವರ ಅಗತ್ಯತೆ ಇದೆ. ಇಂದಿನ ಈ ಜಂಜಾಟದ ದಿನಗಳಲ್ಲಿ ಅಂದರೆ ಪ್ರತಿದಿನ ಕೆಲಸ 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 ಅಂತ ಹೇಳಿಕೊಂಡು ಒಂದು ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಕೆಲಸ ಮಾಡುವವರು ಈ ನಮ್ಮ ಈ ವಾಮಂಜೂರು ಅಂತೇಳಿ ಅಷ್ಟೇ ಅಲ್ಲ, ಪ್ರತಿಯೊಂದು ಮಧ್ಯಮ ವರ್ಗದ ಜನಗಳಲ್ಲಿ ಇದ್ದೇ ಇರ್ತಾರೆ. ಹಾಗೆ ಅವರಿಗೆ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಳ್ಳುವಂತಹ ಒಂದು ಸಂದರ್ಭ ಕೂಡ ಇರುವುದಿಲ್ಲ ಮತ್ತು ಅದಕ್ಕಾಗಿ ಒಂದು ಹಣವನ್ನು ವ್ಯಯಿಸುವಂತಹ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮ ಅಂದರೆ ಉಚಿತ ತಪಾಸಣಾ ಆರೋಗ್ಯ ಕೇಂದ್ರವನ್ನು ಆಯೋಜಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ನನ್ನ ಊರಿನ ಜನತೆಯ ಪರವಾಗಿ ಹೇಳಲಿಕ್ಕೆ ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮವು ಇನ್ನೂ ಕೂಡ ಹೀಗೆ ಮುಂದುವರಿಯಲಿ ಹಾಗೂ ಎಲ್ಲರಿಗೂ ಕೂಡ ಇದರ ಉಪಯೋಗ ಸಿಗುವಂತಾಗಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿಮಗೂ ಕೂಡ ಧನ್ಯವಾದ.